ಜಗಳ ಆಡು ಬಾಮ, ಅಯ್ಯೋ ಓಡಿ ಬಂದೇನಪ್ಪ, ನೀರಿಟ್ಟ ಆ ಮಹಿಳಾ ಕಂಟೆಸ್ಟೆಂಟ್ ಯಾರು? ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಕೆಟ್ ಗ್ಯಾಂಗ್ ಇದೆ. ತಾಕತ್ತಿಂದ ಆಡೋ ನಮ್ಗಿನ್ನೆಷ್ಟಿರ್ಬೇಕು? ಬಿಗ್ ಬಾಸ್ ಮನೆಯಿಂದ ಆಚೆ ಕಳ್ಸ್ಬೇಕಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿರ ಅಂತ ಅಷ್ಟೊಂದು ಆಸೆ ಇರಬಾರ್ದು. ಈಗ ಒಂದು ಪ್ರೊಫೆಷನಲ್ಗೆ ಮೋಸ ಮಾಡ್ಬಿಟ್ಟಿದಿರಿ. ಇವ್ರು ಮಾತ್ರ ತುಂಬಾ ಕ್ಲೋಸ್ ಆಗಿ ಚೆನ್ನಾಗೇ ಮಾತಾಡ್ಕೊಂಡಿರ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube channel ಇಂದ ಜವಳಿ ಕೊಟ್ರೇಶ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಬಿಗ್ ಬಾಸ್ ಅಲ್ಲಿ ನಡೀತಾ ಇರ್ತಕ್ಕಂತಹ ಕೆಲವೊಂದು ಘಟನೆಗಳ ಬಗ್ಗೆ, ಕೆಲವೊಂದು ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತೀನಿ. ಅದಕ್ಕೆ ದಯವಿಟ್ಟು ಉತ್ತರಗಳನ್ನ ತಿಳಿಸಿ ಅಂತ ನಿಮ್ಗೆ ಖಂಡಿತ ನಾನು ಮನವಿ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರ್ಯಾರು ಇದುವರೆಗೆ ನನ್ನ PUBLIC TALK ಕನ್ನಡ YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಹೊಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಮೊದಲನೇ ಪ್ರಶ್ನೆ. ಫೇಕ್ ಆಗಿ ಆಡೋ ನಿಮಗೆ ಅಷ್ಟಿರ್ಬೇಕಾದ್ರೆ ಇನ್ನ ತಾಕತ್ತಿಂದ ಆಡೋ ನಮ್ಗೆ ಇನ್ನೆಷ್ಟಿರ್ಬೇಕು ಅಂತ ಈ ಪ್ರಶ್ನೆನ ಕೇಳಿದ ಮಹಿಳಾ ಕಂಟೆಸ್ಟೆಂಟ್ ಯಾರು? ಮೊನ್ನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಕೊನೆಗೆ ಇಬ್ರು ಮೇನ್ ಕಂಟೆಸ್ಟೆಂಟ್ ಇರ್ತಾರೆ. ಅವಾಗೆ ಒಬ್ರಿಗೆ ಇನ್ನೊಬ್ರು ಅಪೋಸಿಟ್ ಟೀಮ್ ಉರಿಸ್ಬೇಕಾಗಿರುತ್ತೆ. ಆಗ ಅಣ್ಣ ಉರುಸ್ದ ಉರುಸ್ದ ಉರುಸ್ದ, ಅಣ್ಣ ಉರ್ಸಿದ್ದಕ್ಕೆ ಆಂಟಿಗೆ 12 ನಿಮಿಷ ಆಗಿದ್ದೇ ಗೊತ್ತಾಗ್ಲಿಲ್ವಂತೆ. ಹಾಗಾದ್ರೆ ಅಲ್ಲಿ ಉರಿಸಿದ ಅಣ್ಣ ಯಾರು, ಇಲ್ಲಿ ಉರಿಸ್ಕೊಂಡ ಆಂಟಿ ಯಾರು? ಕಾಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಒಬ್ಬ ಪುರುಷ ಕಂಟೆಸ್ಟೆಂಟ್ ಹೇಳ್ತಾರೆ, ನೀವಿಬ್ಬರು ಫೇಕು, ನಿಮಗೆ ಎಷ್ಟು ಸರಿ ಹೇಳಿದ್ರು ನೀವು ಆ ರೂಲ್ಸ್ಗಳನ್ನ ಬ್ರೇಕ್ ಮಾಡದೆ ಬಿಡೋದಿಲ್ಲ, ನೀವಂತೂ ಈ ಮನೇಲಿ ಇರೋದೇ ವೇಸ್ಟ್ ಅಂತ ಹೇಳಿರ್ತಕ್ಕಂತಹ ಆ ಪುರುಷ ಕಂಟೆಸ್ಟೆಂಟ್ ಯಾರು? ಕಾಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಹೇಳ್ತಾರೆ, ಇವನಿಗೆ ಸವಿರುಚಿ ಎಲ್ಲ ಆಂಕರಿಂಗ್ ಬೇಡಂತೆ, ಇವ್ರಿಗೇನಿದ್ರು ಅನುಬಂಧ ಅವಾರ್ಡ್ ಆಂಕರಿಂಗ್ ಮಾಡ್ಬೇಕಂತೆ, ಅಷ್ಟೊಂದು ಆಸೆ ಇರಬಾರ್ದು ಅಂತ ಹೇಳಿದ ಆ ಒಂದು ಮಹಿಳಾ ಕಂಟೆಸ್ಟೆಂಟ್ ಯಾರು? ಹಾಗೆ ಅವರು ಹೇಳಿದ್ದಾದರೂ ಯಾರಿಗೆ? ಕಾಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲೊಬ್ಬ ಮಹಿಳಾ ಕಂಟೆಸ್ಟೆಂಟ್ ಹೇಳ್ತಾರೆ, ಇಲ್ಲಿ ಯಾರು ಚಿಕ್ಕವರಲ್ಲ ದೊಡ್ಡವರಲ್ಲ ಅಂತ ಹೇಳಿರ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡಿರ್ತಾರೆ. ಆದ್ರೆ ಈಗ ಒಂದು ಪ್ರೊಫೆಷನಲ್ಗೆ ಮೋಸ ಮಾಡಿಬಿಟ್ಟಿದ್ದೀರಿ, ನಿಮ್ನ ಹೇಗ್ ನಂಬೋದು ಅಂತ ಹೇಳ್ತಾ ಇರ್ತಕ್ಕಂತಹ ಮಹಿಳಾ ಕಂಟೆಸ್ಟೆಂಟ್ ಯಾರು, ಅದು ಯಾರಿಗೆ? ಕಾಮೆಂಟ್ ಮಾಡಿ. ಕೊನೆಗೂ ಗಿಲ್ಲಿನ ಕೆಳಗೆ ಹಾಕೋದಿಕ್ಕೆ ಗಿಲ್ಲಿಯ ವಿರುದ್ಧವೇ ತಿರುಗಿ ಬಿದ್ದ ಆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರು? ಹಾಗೆ ಹೇಳ್ತೀನಿ, ಒಂದು ಕ್ಲೂ ಕೊಡ್ತೀನಿ. ಅವ್ರು ಯಾರಂದ್ರೆ ಆ ಗಿಲ್ಲಿ ಅವರಿಗೆ ತುಂಬಾ ಆತ್ಮೀಯರು. ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಯಾರಿಗೆ, ಅದು ಅವರಿಗೆ ಒಂದು ಡಿಸರ್ವ್ ಆಗಿತ್ತ ಅಂತ ನಿಮ್ಗೆ ಅನ್ಸಿದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ವಾರ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದು ನಿಮಗೆ ಖುಷಿ ಇದೆಯೋ ಇಲ್ವೋ? ಕಾಮೆಂಟ್ ಮಾಡಿ ಸ್ನೇಹಿತರೆ.
ಈ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರಿಂದ ಒಬ್ಬರಿಗೆ ತಂದಿಡೋ ಕೆಲಸ ಮಾಡೋದು ಅಂದ್ರೆ ಕಾವ್ಯದಿಂದ ಗಿಲ್ಲಿಗೆ, ಗಿಲ್ಲಿಯಿಂದ ರಘುಗೆ ತಂದಿಟ್ಬಿಟ್ಟು ಆಮೇಲೆ ಆ ಒಬ್ಬ ಕಂಟೆಸ್ಟೆಂಟ್ ಜೊತೆ ಇವ್ರು ಮಾತ್ರ ತುಂಬಾ ಕ್ಲೋಸ್ ಆಗಿ ಚೆನ್ನಾಗೇ ಮಾತಾಡ್ಕೊಂಡಿರ್ತಾರೆ. ಆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರು? ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಕೆಟ್ ಗ್ಯಾಂಗ್ ಇದೆ. ಆ ಬಕೆಟ್ ಗ್ಯಾಂಗಿಗೆ ಈ ರಘು ಅವರ ಕ್ಯಾಪ್ಟನ್ಸಿ ಇಷ್ಟ ಆಗಿಲ್ವಂತೆ. ಹಾಗಾದ್ರೆ ಆ ಒಂದು ಬಕೆಟ್ ಗ್ಯಾಂಗ್ ಯಾವುದು? ಖಂಡಿತ ನೀವು ಅವ್ರು ಯಾರ್ಯಾರು ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಒಬ್ರು ಒಂದ್ ಮಾತು ಹೇಳ್ತಾರೆ. ಏನಂದ್ರೆ, ಗಿಲ್ಲಿ ರೇಗ್ಸಿರೋದು ಕೆಲವರಿಗೆ ಹರ್ಟ್ ಆಗಿದೆ, ನಾನೇ ಕೇಳಿದ್ದೀನಿ, ನೋಡಿದೀನಿ ಅಂತ ಹೇಳ್ತಾರೆ. ಆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರು? ಇಲ್ಲಿ ಒಬ್ಬ ಪುರುಷ ಕಂಟೆಸ್ಟೆಂಟ್ ಹೇಳ್ತಾರೆ, ನಿಮ್ಮ ಬಗ್ಗೆ ಇರೋ ಸತ್ಯನ ನಾನು ಕಾಮಿಡಿ ಮುಖಾಂತರ ಹೇಳ್ತೀನಿ, ಅದು ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಣ ಅಂತ ಹೇಳಿರೋ ಪುರುಷ ಕಂಟೆಸ್ಟೆಂಟ್ ಯಾರು? ಹೋದ ವಾರದಲ್ಲಿ ಒಂದು ಸೆಕೆಂಡ್ ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕ್ ಅಲ್ಲಿ ಗಿಲ್ಲಿ ಅವರು ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಬೇಡ ಅಂತ ಇನ್ನೊಬ್ಬ ಮಹಿಳಾ ಕಂಟೆಸ್ಟೆಂಟ್ ಹೇಳ್ತಾರೆ, ನಿಮ್ ಜೊತೆ ನಾವು ಆಡ್ತೀವಿ ಅಂತ. ಆದ್ರೆ ಬೇಡ ಅಂತ ಹೇಳಿರೋ ಮಹಿಳಾ ಕಂಟೆಸ್ಟೆಂಟ್ಗೆ ಇನ್ನೊಬ್ಬ ಮಹಿಳಾ ಕಂಟೆಸ್ಟೆಂಟ್ ಗಿಲ್ಲಿ ಅವರಿಗೆ ಹೇಳ್ತಾರೆ, ಇಲ್ಲ ಅವಳು ಇರ್ಲಿ, ಅವಳು ಇರ್ಬೇಕು, ಅವಳು ಇದ್ರೆ ಚೆನ್ನಾಗಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕ್ಯಾಪ್ಟನ್ಸಿ ಓಟದಲ್ಲಿ ವೋಟ್ ಮಾಡ್ಬೇಕಾದ್ರೆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಇನ್ನೊಬ್ಬ ಮಹಿಳಾ ಕಂಟೆಸ್ಟೆಂಟ್ ಗೆ ಸಪೋರ್ಟ್ ಮಾಡಿರ್ತಾರಲ್ವಾ, ಆ ಮಹಿಳಾ ಕಂಟೆಸ್ಟೆಂಟ್ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ನಾಮಿನೇಟ್ ಆಗಿರೋ ಒಬ್ಬ ಪುರುಷ ಅಭ್ಯರ್ಥಿಗೆ ಇವರು ವೋಟ್ ಹಾಕ್ತಾರೆ. ಅಂದ್ರೆ ಇವರಿಗೆ ಸಪೋರ್ಟ್ ಮಾಡಿರೋ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಬದಲು ನಾಮಿನೇಟ್ ಆಗಿರೋ ಒಬ್ಬ ಪುರುಷ ಕಂಟೆಸ್ಟೆಂಟ್ ಗೆ ವೋಟ್ ಹಾಕ್ತಾರೆ. ಅಷ್ಟೊಂದು ಹೊಟ್ಟೆ ಉರಿ ಇರುವ ಆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರಿರ್ಬೋದು? ಗೆಸ್ ಮಾಡಿ. ಮೊನ್ನೆ ವಾರದ ಕತೆ ಕಿಚ್ಚನ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಪುರುಷ ಕಂಟೆಸ್ಟೆಂಟ್ ಒಂದು ಮಾತನ್ನ ಹೇಳ್ತಾನೆ. ಆ ಮಾತು ಹೇಳಿದಕ್ಕೆ ಶಿಳ್ಳೆ ಚಪ್ಪಾಳೆ ಸಿಕ್ಕಾಪಟ್ಟೆ ಬರುತ್ತೆ. ಆ ಒಬ್ಬ ಪುರುಷ ಕಂಟೆಸ್ಟೆಂಟ್ ಯಾರಿರ್ಬೋದು? ಕಮೆಂಟ್ ಮಾಡಿ. ನನಗೆ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಹಿಂಸೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಣ್ಣೀರ್ ಇಟ್ಟ ಆ ಮಹಿಳಾ ಕಂಟೆಸ್ಟೆಂಟ್ ಯಾರು? ಕಾಮೆಂಟ್ ಮಾಡಿ ಸ್ನೇಹಿತರೆ. ಹೋದ್ ವಾರ ಬಿಗ್ ಬಾಸ್ ಅಲ್ಲಿ ಒಬ್ರು ಕರೀತಾರೆ, ಕೆಲ್ಸ ಮಾಡು ಬಾಮ್ಮ, ನನ್ಗೆ ಸೊಂಟ ನೋವು ಅಪ್ಪ, ಜಗಳ ಆಡು ಬಾಮ, ಅಯ್ಯೋ ಓಡಿ ಬಂದೇನಪ್ಪ ಅಂತ ಜಗಳ ಆಡೋದಕ್ಕೆ ಓಡಿ ಬಂದಂತಹ ಆ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರಿರ್ಬೋದು? ಕಾಮೆಂಟ್ ಮಾಡಿ. ಇಲ್ಲಿ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಹೇಳ್ತಾರೆ, ಪ್ರತಿ ವಾರನೂ ನನ್ ಮೇಲೆ ಒಬ್ಬೊಬ್ರು ಗಲಾಟೆ ಮಾಡಿಬಿಟ್ಟು ನನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳ್ಸ್ಬೇಕಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿರೋ ಅಂತ ಹೇಳ್ತಕ್ಕಂತಹ ಒಬ್ಬ ಮಹಿಳಾ ಕಂಟೆಸ್ಟೆಂಟ್ ಯಾರು, ಅದು ಯಾರಿಗೆ ಹೇಳ್ತಾರೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವಿಷ್ಟು ನನ್ನ ಈ ಬಿಗ್ ಬಾಸ್ ಮನೆಯ ಈ ವಾರದ ಪ್ರಶ್ನೆಗಳು. ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ನನ್ನ PUBLIC TALK ಕನ್ನಡ YouTube channel ಅನ್ನ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ, ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್.